ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಉಳ್ಳಾಳದಲ್ಲಿ ನಡೆಯುವ ಭರಣಿ ಮಹೋತ್ಸವದ ಜಾತ್ರಾ ಸಮಾರಂಭಕ್ಕಿಂತ ಮುಂಚೆ ಮೂರು ಮುಹೂರ್ತಗಳು ನಡೆಯುತ್ತದೆ. ಸೊ ಆ ಮೂರು ಮುಹೂರ್ತಗಳ ವಿವರಣೆಗಳನ್ನು ನಾನಿವತ್ತು ತಿಳಿಯಪಡಿಸ್ತೇನೆ. ಆ ಮೂರು ಮುಹೂರ್ತಗಳು ಯಾವುದೆಲ್ಲ ಅಂದರೆ ಗೊನೆ ಮುಹೂರ್ತ, ಮರ ಮುಹೂರ್ತ ಮತ್ತು ಮಗು ಮುಹೂರ್ತ. ಸೊ ನಾನು ಅಲ್ಲಿಗೆ ಹೋಗಿ ಅಲ್ಲಿ ಕೆಲವೊಂದು ವಿಡಿಯೋಗಳನ್ನು ಮಾಡಿ ಬಂದಿದ್ದೇನೆ. ಯಾಕಂದರೆ ಇದು ತುಂಬ ಅಮೂಲ್ಯವಾದದ್ದು. ಈ ಮಗು ಮುಹೂರ್ತ ಅಂತೂ 5 ವರ್ಷಕ್ಕೆ ಒಮ್ಮೆ ನಡೆಯುವಂಥದ್ದು. ಸೊ ಇದನ್ನು ನಾನು ನಿಮಗೆ ಎಲ್ಲರಿಗೆ ಸಹ ತಿಳಿಯಪಡಿಸ್ತೇನೆ. ಎಷ್ಟೋ ಜನರಿಗೆ ಗೊತ್ತಿಲ್ಲ ಗೊನೆ ಮುಹೂರ್ತ ಅಂದರೆ ಏನು ಅಂತ. ಸೊ ಅದರ ಬಗ್ಗೆ ಹೇಳೋದಾದರೆ, ಉಳ್ಳಾಲ ಶ್ರೀ ಭಗವತಿ ಕ್ಷೇತ್ರದಲ್ಲಿ ಭರಣಿ ಮಹೋತ್ಸವದ ನಿರ್ದಿಷ್ಟ ದಿನದ ಮುಂಚಿತವಾಗಿ ನಡೆಯುವ ಒಂದು ಪೂರ್ವ ವಿಧಿ ಇದು. ಕ್ಷೇತ್ರದ ಧಾರ್ಮಿಕ ಪರಿಭಾಷೆಯಲ್ಲಿ ಕಣಿಕಂಡಿಕಲ್ ಎನ್ನಲಾಗುತ್ತದೆ. ಇದೊಂದು ಫಲವಂತಿಕೆಯ ಆಚರಣೆಯಾಗಿದ್ದು ಉತ್ಸವಕ್ಕೆ ಬಳಸುವ ಫಲ ಸಂಚಯನಕ್ಕೆ ನೀಡುವ ಚಾಲನೆ. ಭಂಡಾರ ಮಂದಿರದಲ್ಲಿ ಪೂಜೆ ಮುಗಿಸಿ ಮೊದಲೇ ಗೊತ್ತು ಮಾಡಿದ ಬಾಳೆ ಗಿಡ ಇರುವ ಸ್ಥಳಕ್ಕೆ ಮಂಗಳವಾದ್ಯದೊಂದಿಗೆ ತೆರಳಿ ಭಗವತಿಯರನ್ನು ಪ್ರಾರ್ಥಿಸಿ ಎಂಜಲಾಗದ ಘಾಸಿಗೊಳ್ಳದ ಗೊನೆಗಳೆರಡನ್ನು ಕಡಿದು ಸಂಬಂಧಪಟ್ಟವರಿಗೆ ಪ್ರಾರ್ಥನಾಪೂರ್ವಕವಾಗಿ ಪ್ರಸಾದ ನೀಡಿ ಗೊನೆಗಳನ್ನು ಕ್ಷೇತ್ರಕ್ಕೆ ತರಲಾಗುತ್ತದೆ. ಮಾಗುವವರೆಗೂ ಗೊನೆಗಳನ್ನು ಜೋಪಾನವಾಗಿರಿಸಿ ಉತ್ಸವದ ನೈವೇದ್ಯ ಮತ್ತು ಇತರ ವಿಧಿಗಳಿಗೆ ಇವುಗಳ ಹಣ್ಣುಗಳನ್ನು ವಿನಿಯೋಗಿಸಲಾಗುತ್ತದೆ. ಇನ್ನು ಮಗು ಮುಹೂರ್ತದ ಬಗ್ಗೆ ಹೇಳಬೇಕಾದ್ರೆ ನಾನೀಗ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ, ಅಂದರೆ ಹಾಕಿದ್ದೇನೆ. ಸೊ ಒಂದು ಮಗು ಅದು. ಸೊ ಇದೇನಂದರೆ ಇದು ಭರಣಿ ಮಹೋತ್ಸವದ ಕನ್ನಿಕಾ ಪೂಜೆಗಾಗಿ ನಡೆಯುವ ಒಂದು ವಿಧದ ಫಲವಂತಿಕೆಯ ಆಚರಣೆ. ಮೊದಲೇ ನಿಗದಿಪಡಿಸಿದ ತರವಾಡಿನ ಅಂಗಳದಲ್ಲಿ 4 ಮೂಲೆಗಳವರೆಗೂ ತೂಗುದೀಪಗಳನ್ನೇರಿಸಿ ಮಣಿಪಂದಳ್ ಎನ್ನುವ ಸಾಂಪ್ರದಾಯಿಕ ಚಪ್ಪರವನ್ನು ರಚಿಸಿ ಇನ್ನೂ ಪ್ರಾಯಕ್ಕೆ ಬಾರದ ತರವಾಡಿನ ಕೌಮಾರ್ಯದ ಶಿಶುವನ್ನು ಭಗವತಿಯರಿಗೆ ಒಪ್ಪಿಸಲಾಗುತ್ತದೆ. ಉತ್ಸವ ಮುಗಿಯುವವರೆಗೂ ಈ ಭರಣಿ ಶಿಶುವು ಕ್ಷೇತ್ರ ವಲಯದಲ್ಲಿ ಧಾರ್ಮಿಕ ಶುದ್ಧಾಚಾರದ ಉಡುಪಿನಲ್ಲಿ ಮೂಪತಿ ಎನ್ನುವ ಸಮುದಾಯದ ಹಿರಿಯ ಸ್ತ್ರೀಯ ಕಾಳಜಿಯಲ್ಲಿ ಇರಬೇಕಾಗುತ್ತದೆ. ಕಂಚಿಲ್ ಸೇವೆ ಸೇರಿದಂತೆ ಉತ್ಸವ ಬಲಿಯ ಸಂದರ್ಭದಲ್ಲಿ ಆ ಮಗು ಅಲಂಕಾರದೊಂದಿಗೆ ಭಾಗವಹಿಸಬೇಕಾಗುತ್ತದೆ. ಉಳ್ಳಾಳದ ಈ ಬಾರಿಯ ಭರಣಿ ಮಹೋತ್ಸವದಲ್ಲಿ ತೊಕೋಟು ಸಮೀಪದ ಕಲ್ಲಾಪಿನ ಪರಪು ತರವಾಡಿನಲ್ಲಿ ಈ ಮಗು ಮುಹೂರ್ತ ನಡೆಯಲಾಗುತ್ತದೆ. ಸೊ ಇದರ ರಚನೆ ಡಾಕ್ಟರ್ ಅರುಣ್ ಉಳ್ಳಾರವರು ರಚಿಸಿದಂತಹದ್ದು. ಸೊ ಅವರು ನಮ್ಮ ಗುರುಗಳೇ. ಸೊ ಧನ್ಯವಾದಗಳು ಗುರುಗಳೇ. ಸೊ ಈಗ ನೋಡಬಹುದು ನಿಮಗೆ ಯಾವ ರೀತಿ ಈ ಮಗು ಮುಹೂರ್ತ ಎಲ್ಲ ನಡೀತದೆ ಅಂತ. ಅದರ ವಿಡಿಯೋ ಕೂಡ ನಾನು ಶೇರ್ ಮಾಡಿದ್ದೇನೆ. ಸೊ ಇಷ್ಟ ಆದರೆ ಈ ವಿಡಿಯೋ ಖಂಡಿತ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಸೊ ಇದೊಂದು ಹೊಸತ್ತು, ನಿಮಗೆ ಯಾರು ಎಲ್ಲೂ ಕೂಡ ನೋಡಲಿಕ್ಕೆ ಸಿಕ್ಕಲಿಕ್ಕಿಲ್ಲ, ಹೆಚ್ಚಿನ ಜನರು ನೋಡಲಿಕ್ಕಿಲ್ಲ. ಸೊ ಹಾಗಾಗಿ ಈ ವಿಡಿಯೋನ ನಾನು ಶೇರ್ ಮಾಡಿದ್ದೇನೆ. ಸೊ ಇನ್ನೂ ವಿಡಿಯೋ ಮುಂದುವರಿತದೆ, ಯಾವ ರೀತಿ ಈ ಮಗು ಮುಹೂರ್ತ ಆಗ್ತದೆ ಅಂತ ನೀವು ನೋಡಿ.
ಇನ್ನು ಮರ ಮುಹೂರ್ತದ ಬಗ್ಗೆ ಹೇಳಬೇಕಾದ್ರೆ, ಭರಣಿ ಮಹೋತ್ಸವಕ್ಕೆ ದೇವಿಸ್ಥಾನಗಳ ಮುಂಭಾಗದಲ್ಲಿ ನಿರ್ಮಿಸಲಾಗುವ ಚಪ್ಪರಕ್ಕೆ ಆನೆ ಪಂದಲ್ ಎಂದು ಹೆಸರು. ಅಂದರೆ ಆನೆ ಚಪ್ಪರ ಅಂತ ಹೆಸರು. ಆನೆ ಹೊಕ್ಕುವಷ್ಟು ಗಜಗಾತ್ರದ ಚಪ್ಪರ ಎನ್ನುವ ಅರ್ಥದಲ್ಲಿ ಈ ಹೆಸರು ಬಳಕೆಯಾಗಿದೆ. ಸೊ ಮಹೋತ್ಸವದ ಬಹುತೇಕ ಮುಖ್ಯ ವಿಧಿಗಳು ಈ ಚಪ್ಪರದ ಅಡಿಯಲ್ಲಿ ನಡೆಯುತ್ತದೆ. ಈ ಚಪ್ಪರ ನಿರ್ಮಾಣಕ್ಕೆ ಆಚಾರಪಟ್ಟವರು ಕಂಬವೊಂದನ್ನು ಊರಿ ಮಾಡುವ ಚಪ್ಪರ ಮುಹೂರ್ತವೇ ಈ ಮರ ಮುಹೂರ್ತ. ಈಗ ಉಳ್ಳಾಲ ಕ್ಷೇತ್ರದಲ್ಲಿ ಶಾಶ್ವತ ಆನೆ ಚಪ್ಪರ ಇರುವುದರಿಂದ ಈ ಚಪ್ಪರದ ಕನ್ನಿಮೂಲೆಯ ಕಂಬವೊಂದಕ್ಕೆ ಹಲಗೆಯೊಂದನ್ನು ಕಟ್ಟಿ ಅದರಲ್ಲಿ ನಮೂದಿಸಲಾದ ಸೂರ್ಯಚಂದ್ರರ ಚಿತ್ರದ ಮೇಲೆ ಮೊಣಚಿನಿಂದ ಗೀರಲಾಗಿ ಸಾಂಕೇತಿಕ ವಿಧಿಯನ್ನಷ್ಟೇ ಮಾಡಲಾಗುತ್ತದೆ. ಈ ಸೂರ್ಯಚಂದ್ರರ ಚಿತ್ರವು ಉತ್ಸವ ಕೀರ್ತಿಯ ಶಾಶ್ವತೆಯ ಮತ್ತು ನಿರಂತರೆಯ ಪ್ರತೀಕ ಅಂತ ಹೇಳಲಾಗ್ತದೆ. ಈ ವಿಡಿಯೋದಲ್ಲಿ ಈಗ ನೀವು ನೋಡ್ತಾ ಇರೋದು ಪರಪು ತರವಾಡಿನಲ್ಲಿ ನಡೆಯಲಾಗ್ತಾ ಇರುವ ಮಗು ಮುಹೂರ್ತ ಯಾವ ರೀತಿ ಆಗ್ತಾ ಉಂಟು ಅಂತ ನೀವು ನೋಡ್ತಾ ಇದ್ದೀರಿ. ಸೊ ವಿಡಿಯೋನ ಸಂಪೂರ್ಣವಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ, ಆಗ ನಿಮಗೂ ಕೂಡ ಸರಿಯಾಗಿ ಅರ್ಥ ಆಗ್ತದೆ. ಸೊ ಇದು ನಾನು ಬೇರೆ ಇದಕ್ಕೆ ಏನು ಎಕ್ಸ್ಟ್ರಾ ಮ್ಯೂಸಿಕ್ ಆಗಲಿ ಹಾಡಾಗಲಿ ಹಾಕಲಿಲ್ಲ. ಸೊ ಅದರಲ್ಲಿ ಡೈರೆಕ್ಟಾಗಿ ಏನು ಮ್ಯೂಸಿಕ್ ಏನು ಹಾಡಿದೆ ನೋಡಿ, ಅದರಲ್ಲಿ ಯಾವ ಥರ ವಾದ್ಯಗಳಿದೆ ನೋಡಿ, ಅದನ್ನೇ ಹಾಕಿದ್ದೇನೆ. ಸೊ ಆಗ ನಿಮಗೂ ಕೂಡ ಕರೆಕ್ಟಾಗಿ ಗೊತ್ತಾಗ್ತದೆ. ಸೊ ವಿಡಿಯೋ ಇನ್ನು ಕಂಟಿನ್ಯೂ ಆಗ್ತದೆ ನೋಡಿ.
ഇതിനെ കൈയെടുത്ത കാലഘട്ടത്തിൽ എന്ത് ഭയമുണ്ടാ നിങ്ങൾക്ക്?
ಈಗ ಮಗು ಮುಹೂರ್ತ ಸಂಪೂರ್ಣವಾಗಿ ನೆರವೇರಿತು. ಮಗುವನ್ನು ಒಂದು ದೇವಿ ಅಥವಾ ಒಂದು ಮದುಮಗಳ ರೀತಿ ಅಲಂಕಾರ ಮಾಡಿದ್ದಾರೆ ನೋಡಿ. ಮಲ್ಲಿಗೆ ಹೂವೆಲ್ಲ ಹಾಕಿ ಅಲಂಕಾರ ಮಾಡಿದ್ದಾರೆ. ಇನ್ನು ನಾನು ಆ ಮಗು ಮುಹೂರ್ತದಲ್ಲಿ ಮಾಡಿದಂತಹ ಮಗುವಿನ ತಂದೆ ತಾಯಿಯರ ಪರಿಚಯ ಮಾಡಲೇಬೇಕು. ಇದು ಅವರ ತಂದೆ ತಾಯಿ ಮತ್ತು ಅಕ್ಕ. ಹಾಗೆಯೇ ನಾವು ಕೂಡ ಮಗುವಿನ ಜೊತೆ ಫೋಟೋ ತೆಗೆದಿದ್ದೇವೆ. ತುಂಬ ಜನ ತೆಗಿತಾ ಇದ್ರು, ಯಾಕಂದರೆ ಇದು ತುಂಬಾ ಅಮೂಲ್ಯವಾದದ್ದು. ಸೊ ವಿಡಿಯೋ ನೋಡಿದ್ದಕ್ಕೆ thank you so much.